Hi hello friend, welcome to my YouTube channel. ಎಲ್ಲ ಹೇಗಿದ್ದೀರೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಇವತ್ತು ಗುರುವಾರ, ಗುರುಪೂರ್ಣಿಮೆ. ಇವತ್ತು ಗುರುವಾರನೇ ಬಿದ್ದಿದೆ ನೋಡಿ. ವಾರನೂ ತುಂಬ ಚೆನ್ನಾಗಿದೆ. ಗುರುಪೂರ್ಣಿಮೆ ಇವತ್ತೇ ಬಿದ್ದಿದೆ. ನಂಗಂತೂ ತುಂಬಾ ಖುಷಿ ಆಯಿತು. ಇವತ್ತು ಮಠಕ್ಕೆ ಹೋಗಿದೆ ಸ್ನೇಹಿತರೆ. ಇವತ್ತು ವೀಡಿಯೋನ ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಿದ್ದೀನಿ. ಇವತ್ತು ಯಾರ್ಯಾರು ವೀಡಿಯೋ ನೋಡ್ತೀರೋ ಎಲ್ಲರಿಗೂ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಮಾಡಲಿ, ನಮ್ಮ ಇಷ್ಟಾರ್ಥವನ್ನು ನಿಮ್ಗೆಲ್ಲರಿಗೂ ಕರುಣಿಸಲಿ, ಸಿದ್ಧಿಸಲಿ ಅಂತ ಬೇಡ್ಕೋತಾ ಇದ್ದೀನಿ. ನೋಡಿ ನೋಡಿ ಸ್ನೇಹಿತರೆ, ಇವತ್ತು ಗುರುವಾರ ಆದರೂ ಎಲ್ಲ ಕೆಲಸಕ್ಕೆ ಹೋಗ್ತಾರೆ, ಆಫೀಸ್ಗೆ ಹೋಗ್ತಾರೆ, ಎಲ್ಲನೂ ಬಿಟ್ಟು ಎಷ್ಟು ಜನ ಸೇರಿದ್ದಾರೆ ನೋಡಿ ಸ್ನೇಹಿತರೆ. ತುಂಬ ಜನ ಅಂದರೆ ಜನ, ವೀಡಿಯೋನೇ ಮಾಡೋಕ್ಕಾಗ್ತಿರ್ಲಿಲ್ಲ ಸ್ನೇಹಿತರೆ, ಅಷ್ಟು ರಶ್ ಇತ್ತು. ಆದರೂ ನಿಮಗೆ ವಿಡಿಯೋನ ತೋರಿಸಲೇಬೇಕು ಅಂತ ನಾನು ವೀಡಿಯೋ ಮಾಡಿದ್ದೀನಿ. ಇವತ್ತು ಯಾರ್ಯಾರೆಲ್ಲ ಮಠಕ್ಕೆ ಹೋಗಿಲ್ವೋ ಅವರೆಲ್ಲ ವೀಡಿಯೋ ಮುಖಾಂತರ ನೋಡಿ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ತಗೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ ನೋಡಿ ಸ್ನೇಹಿತರೆ. ನೋಡಿ, ರಾಘಪ್ಪನ ಕಣ್ ತುಂಬಿಸ್ಕೊಳ್ಳಿ, ಅವರ ಆಶೀರ್ವಾದ ನೋಡುವಂಥ ಎಲ್ಲ ಭಕ್ತಾದಿಗಳಿಗೂ ಸಿಗಲಿ. ಇವತ್ತಿನ ಅಲಂಕಾರ ನೋಡಿ, ಗುರುಪೂರ್ಣಿಮೆಯಲ್ಲಿ ವಿಶೇಷವಾದ ಅಲಂಕಾರ. ನಾವೇನು ಬೇಡ್ತೀವಿ ಎಲ್ಲವನ್ನು ನಮ್ಗೆ ಇವತ್ತು ಕರುಣಿಸ್ತಾರೆ ಅಂತ ಎಲ್ಲ ಮಠಕ್ಕೆ ಹೋಗಿ ಎಲ್ಲರೂ ನಮಸ್ಕಾರ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಮಕ್ಕಳು ಮರಿ ಎಲ್ಲರೂ ಕರ್ಕೊಂಡು ರಾಘವೇಂದ್ರ ಸ್ವಾಮಿ ನಂಬಿ ಕೆಟ್ಟವರು ಯಾರಿಲ್ಲ ಸ್ನೇಹಿತರೆ. ನನಗಂತೂ ತುಂಬ ಚಿಕ್ಕ ವಯಸ್ಸಿಂದ ರಾಘವೇಂದ್ರ ಸ್ವಾಮಿ ನಂಬಿದ್ದೀನಿ. ನನಗಂತೂ ನಾನು ಏನೇನು ಬೇಡ್ತೀನಿ ಎಲ್ಲವನ್ನು ಇವತ್ತಿನ ತನಕ ಕರುಣಿಸ್ತಾನೆ ಇದ್ದಾರೆ. ಇನ್ನು ಮುಂದೆನೂ ನಾನು ಅದೇ ಥರ ರಾಘವೇಂದ್ರ ಸ್ವಾಮಿ ನಂಬ್ತೀನಿ. ನೀವು ಎಲ್ಲರೂ ನಂಬಿ ಅವರ ಆಶೀರ್ವಾದ ಪಡ್ಕೊಳ್ಳಿ. ಅವರ ಕೃಪೆ ನಿಮಗೆಲ್ಲರಿಗೂ ಮೇಲೆ ಬೀಳಲಿ. ಮನುಷ್ಯ ಹಂಗೇಳಿ ಕಷ್ಟನ ಹೇಳ್ಕೊಂಡ್ರೆ ಒಬ್ರಿಗೆ ಆಡ್ಕೊಂಡು ನಗ್ತಾರೆ ಸ್ನೇಹಿತರೆ. ಆದರೆ ದೇವ್ರ ಮುಂದೆ ಹೇಳ್ಕೊಂಡ್ರೆ ನಮ್ಮ ರಾಘವೇಂದ್ರ ಸ್ವಾಮಿ ಯಾವತ್ತೂ ನಮ್ಮ ಕಷ್ಟನ ನಿರ್ವಹಿಸೋದೇ ಇಲ್ಲ ಅಂತ ಅನ್ನೋಂಗೆ ಇಲ್ಲ. ಆ ಕೆಲಸ ಖಂಡಿತ ಆಗೇ ಆಗುತ್ತೆ ಸ್ನೇಹಿತರೆ. ಅಷ್ಟು ಪವರ್ಫುಲ್ ದೇವರು ನಮ್ಮ ರಾಘಪ್ಪ. ಕೋಟ್ಯಾಂತರ ಜನ ರಾಘವೇಂದ್ರ ಸ್ವಾಮಿ ನಂಬಿದ್ದಾರೆ. ಇವತ್ತಂತೂ ಗುರು ಪೂರ್ಣಿಮೆ ತುಂಬಾ ಖುಷಿಯಾಗುತ್ತೆ ನೋಡ್ತಾ ಇದ್ರೆ ದೇವ್ರನ್ನ. ಈ ದೇವಸ್ಥಾನದಲ್ಲಿ ಇಲ್ಲೇ ಕಣ್ ತುಂಬಿಸ್ಕೊಳ್ಳಿ ರಾಯರನ್ನ. ಏನು ರಶ್ ಅಂತೀರ ಸ್ನೇಹಿತರೆ, ವೀಡಿಯೋನೇ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ರಶ್ಶು. ಎರಡು ಸೆಕೆಂಡು ನಿಲ್ಲಿಸ್ತಿರ್ಲಿಲ್ಲ. ಮುಂದೆ ಹೋಗಿ ಮುಂದೆ ಹೋಗಿ ಜನ ರಶ್ ಇದ್ದಾರೆ ಅಂತ ಇದ್ರು ನೋಡಿ. ರಶ್ಶಲ್ಲೂ ನಿಮ್ಮ ಮುಂದೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿನ ನೋಡಿ ಕಣ್ ತುಂಬಿಸ್ಕೊಳ್ಳಿ. ಅವರ ಆಶೀರ್ವಾದ ನಿಮ್ಗೆಲ್ಲರಿಗೂ ಸಿಗಲಿ, ಅವ್ರ ಕರುಣೆ ನಿಮಗೆ ಸಿಗಲಿ. ಅವ್ರು ನಿಮ್ಮ ನೇರ ಕಣ್ಣ ದೃಷ್ಟಿ ನಿಮ್ಮ ಮೇಲೆ ಬಿದ್ದರೆ ಅವರು ನಮಗೆಲ್ಲವನ್ನು ಒಳಿತು ಮಾಡ್ತಾರೆ. ನಮ್ಮ ಕಷ್ಟನ ನೋವನ್ನ ಎಲ್ಲವನ್ನು ಪರಿಹಾರ ಮಾಡಿ ನಮ್ಮ ಇಷ್ಟಾರ್ಥವನ್ನು ನೆರವೇರಿಸ್ಕೊಡ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು ಸ್ನೇಹಿತರೆ. ಆದ್ದರಿಂದ ನಾವು ನಂಬಿ ಕೆಟ್ಟವರಿಲ್ಲ ದೇವರನ್ನು ಅಂದಂಗೆ ನಾವೆಲ್ಲವನ್ನು ಕಾಪಾಡುವಂಥ ಕರುಣಾಮಯಿ ನಮ್ಮ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಸಿಕ್ಕಿದ್ರೆ ನಾವು ಏನು ಬೇಕಾದ್ರೂ ಗೆಲ್ಬೋದು. ಅಸಾಧ್ಯವಾಗಿದ್ದೆಲ್ಲ ಸಾಧ್ಯ ಮಾಡುತ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು. ಇವತ್ತು ನೋಡೋಕ್ಕೆ ಎಷ್ಟು ಜನ ಸೇರಿದ್ದಾರೆ ನೋಡಿ ಸ್ನೇಹಿತರೆ. ಅವರ ಆಶೀರ್ವಾದ ಪಡ್ಕೊಳ್ಳೋಕ್ಕೆ, ಅವ್ರನ್ನ ಕಣ್ ತುಂಬಿಸ್ಕೊಳ್ಳೋಕ್ಕೆ ಎಲ್ಲರೂ ಜನ ಸೇರಿದ್ದಾರೆ ನೋಡಿ.
ನಂಗಂತೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ನೋಡಿ, ಮಂಗಳಾರತಿ ಮಾಡ್ತಿದ್ದಾರೆ, ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ. ಅವರ ಆಶೀರ್ವಾದ ನಿಮಗೆ ಸಿಗಲಿ, ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಲಿ, ನಾವು ಬಯಸಿದ್ದೆಲ್ಲವನ್ನು ನಮಗೆ ಕರುಣಿಸಲಿ. ಇವತ್ತು ಯಾರೆಲ್ಲ ಬಿ ಮಠಕ್ಕೆ ಹೋಗಿಲ್ವೋ ಅವರೆಲ್ಲರಿಗೂ ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಸಿಗಲಿ. ಆ ವಿಡಿಯೋ ಮುಖಾಂತರ ನೋಡಿ ಕೈ ಮುಕ್ಕೊಳ್ಳಿ, ನಮಗೆ ಏನೇನು ಬೇಕು ಎಲ್ಲವನ್ನು ಬೇಡ್ಕೊಳ್ಳಿ. ನಮ್ಗೆ ಇವತ್ತು ಇಷ್ಟ ಅರ್ಪಿಸ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು. ಅವರ ಆಶೀರ್ವಾದ ನಮ್ಗೆ ಹೊಂದಿದ್ರೆ ನಾವು ಏನು ಬೇಕಾದ್ರೂ ಗೆಲ್ಬೋದು ಸ್ನೇಹಿತರೆ. ಅವರ ಕರುಣಾಮಯ ನಮ್ಮ ರಾಘವೇಂದ್ರ ಸ್ವಾಮಿ. ಎರಡು ಹನಿ ಕಣ್ಣೀರಿಟ್ಟು ನಾವು ಬೇಡಿದ್ರೆ ನಮ್ಮ ರಾಘವೇಂದ್ರ ಸ್ವಾಮಿ ಎಷ್ಟೇ ಕಲ್ಲಂಗಿದ್ರೂ ಕರಗಿಸ್ಬಿಡ್ತಾರೆ. ಅಂಥ ಶಕ್ತಿಶಾಲಿ ರಾಘವೇಂದ್ರ ಸ್ವಾಮಿ. ಇವತ್ತು ಭಕ್ತಿಯಿಂದ ಎಲ್ಲ ಬೇಡ್ಕೊಳ್ಳಿ, ಅವರ ಆಶೀರ್ವಾದ ನಿಮ್ಗೆ ಸಿಗಲಿ, ನಮಗೆ ಇಷ್ಟಾರ್ಥವನ್ನು ಸಿದ್ಧಿಸಲಿ ರಾಘವೇಂದ್ರ ಸ್ವಾಮಿ. ನಾವೇನೇ ಬೇಡಿಕೊಂಡ್ರು ಎಲ್ಲವನ್ನು ನೆರವೇರಿಸ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು. ನಮಸ್ಕಾರ ಮಾಡ್ಕೊಳ್ಳಿ, ಅವ್ರ ಕಣ್ಣು ತುಂಬಿಸ್ಕೊಳ್ಳಿ. ನೋಡಿ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿ ನೋಡ್ತಾ ಇರೋ ನೋಡಬೇಕು ಅನಿಸುತ್ತೆ. ನಮ್ಮಪ್ಪ ನಾನು ನೋಡಿ ಕಣ್ಣು ತುಂಬಿಸ್ಕೊಳ್ಳಿ ನೀವೆಲ್ಲರೂ. ಅವರ ಆಶೀರ್ವಾದ ನಮಗೆಲ್ಲರಿಗೂ ಸಿಗಲಿ. ಮನುಷ್ಯ ಅಂದಮೇಲೆ ಕಷ್ಟ, ನೋವು, ಸುಖ ಎಲ್ಲ ಇರುತ್ತೆ ಸ್ನೇಹಿತರೆ. ಏನಾದರೂ ಮನುಷ್ಯನಿಗೆ ಒಂದಲ್ಲ ಒಂದು ಸಮಸ್ಯೆಗಳಿರುತ್ತೆ. ದೇವರೇ ನಮ್ಗೆ ಅದು ಬೇಕು ಇದು ಬೇಕು ಅದನ್ನು ಬೇಡ್ತಾ ಇರ್ತೀವಿ. ನಮ್ಮ ಕಷ್ಟಗಳನ್ನ ದೇವರು ಸಾಲ್ವ್ ಮಾಡಿ ನಮಗೆ ಒಳ್ಳೆಯ ಸುಖವನ್ನು ಮುಂದೆ ಬಾಳಲ್ಲಿ ಚೆನ್ನಾಗಿ ಕೊಡಲಿ ಸ್ನೇಹಿತರೆ. ಎಲ್ಲರೂ ಅದೇ ಬೇಡೋದಲ್ಲವೇ ಸ್ನೇಹಿತರೆ. ಇರೋದೊಂದು ಜೀವನ ಸ್ನೇಹಿತರೆ, ನೆಮ್ಮದಿಯಾಗಿ ಸುಖವಾಗಿ ಬಾಳೋಣ. ನೋವುಗಳೆಲ್ಲ ಹೊರಗಡೆ ಹಾಕಿ ನಗ್ನಗ್ತಾ ಖುಷಿ ಖುಷಿಯಾಗಿ ನಮ್ಮ ಖುಷಿನ ಬೇರೆಯವ್ರಿಗೆ ಹಂಚಿ ಅವರನ್ನು ಖುಷಿಯಾಗಿರಿಸೋಣ ಸ್ನೇಹಿತರೆ. ಇರುವಷ್ಟು ದಿನ ನೆಮ್ಮದಿಯಾಗಿರಬೇಕು ಸ್ನೇಹಿತರೆ. ಹಣ ಆಸ್ತಿ ಯಾವುದು ಜೊತೆಲಿ ಬರಲ್ಲ, ನೆಮ್ಮದಿ ಸುಖ ಶಾಂತಿ ನೆಮ್ಮದಿನೇ ಜೊತೆಲಿರೋದು ಸ್ನೇಹಿತರೆ. ಅಲ್ಲಿ ತನಕ ನಾವು ಪೂಜೆ ಪುನಸ್ಕಾರ ನಮ್ಮ ಜೊತೆಲಿರೋದು ಸ್ನೇಹಿತರೆ. ಅವರ ಆಶೀರ್ವಾದ ಹೊಂದಿದ್ರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಆಗಲ್ಲ ಅನ್ನೋ ಮಾತೇ ಇಲ್ಲ ಸ್ನೇಹಿತರೆ. ಏನೇ ಕಷ್ಟ ಇರಲಿ ಎಲ್ಲವನ್ನು ರಾಘವೇಂದ್ರ ಸ್ವಾಮಿಗೆ ಅರ್ಪಿಸಿ ಮುಂದೆ ನಮಗೊಂದಿನ ಸುಖ ಸಿಕ್ಕೇ ಸಿಗುತ್ತೆ ನಂಬಿಕೆ ಇಟ್ಕೊಂಡು ಜೀವನ ಮಾಡಿದ್ರೆ ಖಂಡಿತ ನಮಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ರಾಘವೇಂದ್ರ ಸ್ವಾಮಿನ ನಂಬಿ ಅವರ ಆಶೀರ್ವಾದನ ಪಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತಿನ ಪ್ರಸಾದ ನೋಡಿ, ನಮ್ಮಪ್ಪ ರಾಘವೇಂದ್ರ ಸ್ವಾಮಿ ಇವತ್ತಿನ ಪ್ರಸಾದ ಸ್ನೇಹಿತರೆ. ಏನು ಜನ ಅಂತೀರ ನೋಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Thank you for watching. Next ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.